Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋದಲ್ಲಿ ನಾನು patholi ಅಥವಾ ಅರಿಶಿಣದ ಎಲೆ ಕಡುಬು ಅದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಒಂದು ಮೂರು ಲೋಟದಷ್ಟು ನೀರಿಗೆ ಒಂದು ಹಾಫ್ ಸ್ಪೂನಷ್ಟು ಅರಿಶಿನ, ಹಾಗೆ ಹಾಫ್ ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಸಣ್ಣ ಬೆಲ್ಲದ ತುಂಡನ್ನು ಹಾಕಿ ನೀರನ್ನು ಬಿಸಿ ಮಾಡ್ಕೋತೀವಿ. ಹಾಗೆ ಇದಕ್ಕೆ ಒಂದು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾವು ಇಲ್ಲಿ ಸೇರಿಸ್ಕೋತೀವಿ. ಅದನ್ನು ಹಂತ ಹಂತವಾಗಿ ಇಲ್ಲಿ ಒಂದಾದ್ಮೇಲೆ ಒಂದು ಕಪ್ ಹಾಗೆ ಸೇರಿಸ್ಕೊಳ್ಬೇಕು. ಹಾಗೆ ಚೆನ್ನಾಗಿ ತಿರುಗಿಸ್ತಾ ಹೋಗಬೇಕು. ಸೊ ಒಂದೇ ಸತಿ ಮೂರು ಕಪ್ಪಷ್ಟು ಹಾಕಿಬಿಟ್ರೆ ಅದು ಗಂಟಾಗಿಬಿಡತ್ತೆ. ಹಾಗಾಗಿ ಹಂತ ಹಂತವಾಗಿ ಮೂರು ಹಂತ ಮಾಡಿ ಒಂದೊಂದೇ ಕಪ್ಪನ್ನು ಸೇರಿಸ್ಕೊಳ್ಬೇಕು. ಹಾಗೆ ನಿಧಾನವಾಗಿ ಇದನ್ನು ತಿರುಗಿಸ್ತಾ ಹೋಗಬೇಕು. ಗಂಟಿಲ್ಲದೆ ಇದ್ದ ಹಾಗೆ ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ಹಾಗೆ ಇದನ್ನು ನೆಕ್ಸ್ಟು ತಣ್ಣಗಾಗಕ್ಕೆ ಬಿಡಬೇಕು. ಇಲ್ಲಿ ಎರಡು ತೆಂಗಿನಕಾಯನ್ನು ತುರ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಇದಕ್ಕೆ ಒಂದು ಕಾಲು ಕೆ ಜಿಯಿಂದ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಬೇಕಾಗತ್ತೆ. ಸಿಹಿ ಬೇಕು ಅಂತಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಬೇಡ ಸ್ವಲ್ಪ ಸಿಹಿ ಕಡಿಮೆ ತಿಂತಾರೆ ಅಂತ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಇದು ನಿಮಗೆ ಬಿಟ್ಟದ್ದು, ನಿಮ್ಮ ಸಿಹಿಗನುಸಾರವಾಗಿ ಇಲ್ಲಿ ಬೆಲ್ಲವನ್ನು ನಾವು ಆ್ಯಡ್ ಮಾಡ್ಬೋದು. ಹಾಗೆ ಬೆಲ್ಲನ ನಿಧಾನವಾಗಿ ಕರಗಿಸ್ಬೇಕು. ಸೊ ಈ ಥರ ಗ್ಯಾಸನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೆಲ್ಲನ ಕರಗೋ ತನಕ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಹಾಗೆ ಇಲ್ಲಿ ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀವಿ. ಸೊ ಇದನ್ನು ಸ್ವಲ್ಪ ಕೆಂಪಗಾಗೋ ತನಕ ಸ್ವಲ್ಪ ಹುರ್ಕೊಳ್ಬೇಕು. ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ನಿಧಾನವಾಗಿ ಇದನ್ನು ಹುರ್ಕೋತಾ ಬರಬೇಕು. ಹಾಗೆ ಇಲ್ಲಿ ಕಾಯಿ ಮಿಶ್ರಣ ಸಹ ರೆಡಿ ಆಗ್ತಾ ಬಂದಿದೆ. ಇನ್ನೇನು ಸ್ವಲ್ಪ ಬೆಲ್ಲ ಕರಗಿಬಿಟ್ರೆ ಇದಕ್ಕೆ ಹುರ್ಕೊಂಡಿರುವಂಥ ಬಿಳಿ ಎಳ್ಳನ್ನು ಸೇರಿಸ್ಕೋಬೇಕು. ಸೊ ಇನ್ನೂ ಸ್ವಲ್ಪ ಬೆಲ್ಲ ಕರಗಬೇಕು. ಸೊ ಈ ಥರ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂತಂದರೆ ಅದು ಕೆಳಗಡೆ ಕೂತ್ಬಿಡತ್ತೆ ಹಾಗೆ. ಸೊ ಈಗ ಬಿಳಿ ಎಳ್ಳು ಕೆಂಪಗಾಗ್ತಾ ಬಂದಿದೆ ನೋಡಿ. ಈ ಥರ ಬಿಳಿ ಎಳ್ಳನ್ನು ನಾವು ಹಾಕೋದ್ರಿಂದ ಕಾಯಿ ಮಿಶ್ರಣ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಸೊ ಇವಾಗ ಬಿಳಿ ಎಳ್ಳನ್ನು ನಾವು ಕಾಯಿ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಇಲ್ಲಿ ಮೂರು ಏಲಕ್ಕಿನ ತಗೊಂಡಿದ್ದಾರೆ. ಸೊ ಈ ಮೂರು ಏಲಕ್ಕಿನ ಪುಡಿ ಮಾಡಿಕೊಂಡು ಈ ಕಾಯಿ ಮಿಶ್ರಣಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದಾರೆ. ಸೊ ಇವಾಗ ಇಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಬೆಚ್ಚಗಿರುವಾಗ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಹೀಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಹಾಗೆ ಇಲ್ಲಿ ಮಿಶ್ರಣ ಸಹ ರೆಡಿಯಾಗಿದೆ. ಈಗ ಅರಿಶಿನ ಎಲೆನ ನೀಟಾಗಿ ವಾಶ್ ಮಾಡಿಕೊಂಡು ಎರಡೂ ತುದಿನ ಸ್ವಲ್ಪದಾಗಿ ಕಟ್ ಮಾಡ್ಕೊಳ್ಬೇಕು. ಹಾಗೆ ಮಧ್ಯದಲ್ಲಿ ಹಿಟ್ಟನ್ನು ಈ ಥರ ತೆಳ್ಳಗೆ ಸವರಬೇಕು. ಹಾಗೆ ರೆಡಿ ಮಾಡ್ಕೊಂಡಿರುವಂಥ ಕಾಯಿ ಮಿಶ್ರಣನ ಹಿಟ್ಟಿನ ಮಧ್ಯಭಾಗದಲ್ಲಿ ಈ ಥರ ಇಟ್ಬಿಟ್ಟು ಈ ಥರ ನೀಟಾಗಿ ಆಮೇಲೆ ಫೋಲ್ಡ್ ಮಾಡಬೇಕು. ಇಲ್ಲ ಅಂತ ಅಂದರೆ ಹೂರಣ ಎಲ್ಲ ಆಚೆ ಬಂದುಬಿಡುತ್ತೆ. ನೋಡಿ, ಈ ಥರ ಎಲ್ಲನೂ ನೀಟಾಗಿ ಒಂದೊಂದೇ ಫೋಲ್ಡ್ ಮಾಡ್ತಾ ಬರಬೇಕು. ಇದನ್ನು ನಾವು ಇಡ್ಲಿ ಬೇಯಿಸ್ತೀವಲ್ಲ ಪಾತ್ರೆನ, ಆ ಪಾತ್ರೆಯಲ್ಲಿ ಸ್ವಲ್ಪ ಕೆಳಗಡೆ ನೀರು ಹಾಕಿ ಒಂದು ಐದು ನಿಮಿಷ ಮುಚ್ಚಿಡಬೇಕು. ಸ್ವಲ್ಪ ನೀರು ಬಿಸಿ ಆದ ನಂತರ ಇರುತ್ತಲ್ಲ ಅರಿಶಿನ ಎಲೆ ಕಡುಬನ್ನ, ಇದನ್ನು ನಾವು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಹತ್ತು ನಿಮಿಷ ಬೇಯಿತು ಅಂತ ಅಂದರೆ ಅರಿಶಿನ ಎಲೆ ಕಡುಬು ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ಪಾತ್ರೆಯಲ್ಲಿ ಇಡೋಕ್ಕಿಂತ ಮುಂಚೆ ಸರಿಯಾಗಿ ಎಲೆನ ಫೋಲ್ಡ್ ಮಾಡಬೇಕು, ಇಲ್ಲ ಅಂತಂದರೆ ಅದು ಓಪನ್ ಆಗಿಬಿಡತ್ತೆ. ಹಾಗಾಗಿ ಪ್ರೆಸ್ ಮಾಡಿಕೊಂಡು ಎಲ್ಲವನ್ನಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಅರಿಶಿನ ಎಲೆ ಕಡುಬು ಅಥವಾ ನಾವು patholi ಅಂತ ಕರಿತೀವಿ, ಇದು ರೆಡಿ ಆಗಿಬಿಡತ್ತೆ. ನಾಗರ ಪಂಚಮಿಯಂತಹ ವಿಶೇಷವಾದ ದಿನದಂದು ಇದನ್ನು ನಾವು ಮಾಡ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.